ಬಹುಶಃ ನನಗೆ ಗೊತ್ತಿರಂಗೆ ಇಂಡಿಯಾದಲ್ಲಿ ಯಾರಿಗೂ ಈ ಥರ ಬ್ಯಾಕ್ ಟು ಬ್ಯಾಕ್ ಅವಾರ್ಡ್ ಬಂದಿಲ್ಲ. ಅದ್ರಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಯಾರಿಗೂ ಬಂದಿಲ್ಲ ನ್ಯಾಷನಲ್ ಅವಾರ್ಡ್. 40 ವರ್ಷ, ಇನ್ನೂ 20 ವರ್ಷ ಸರ್ವಿಸ್ ಇದೆ. ಎಲ್ಲರೂ ಅದನ್ನೇ ಹೇಳ್ತಾರೆ, ನಿಂಗೆ ತುಂಬ ಅವಕಾಶಗಳಿದೆ ಮುಂದೆ ಬೆಳಿಲಿಕ್ಕೆ. ಸೊ ಈ ಅವಕಾಶಗಳನ್ನು ಒಂದು ಒಳ್ಳೆ ದಾರಿದೀಪವಾಗಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಹಿನ್ಕಲ್ ಜನತೆಗೆ ನಿಜವಾಗ್ಲೂ ನಾನು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಈ ಒಂದು ಕೆಲಸ ಮಾಡ್ಬೇಕಾದ್ರೆ ನನಗೆ ಭಯ ಇತ್ತು, ಅಯ್ಯೋ ನನ್ನ ಕೈಲಿ ಆಗುತ್ತಾ, ಮಾಡೋಕ್ಕಾಗತ್ತಾ ಅನ್ನೋ ಭಯ ಆಯಿತು. ಆಮೇಲೆ ಇಷ್ಟೆಲ್ಲ ದುಡ್ಡನ್ನ ನನ್ನ ಕೈಲಿ ಇನ್ವೆಸ್ಟ್ ಮಾಡೋಕೆ, ಯಾಕೆಂದ್ರೆ ಈಗ ತಾನೇ ಮನೆ ಕಟ್ಟಿದ್ದೆ, ಮನೇಲಿ ನನ್ನ ಮನೆಗೆ ಸೇರಿಸ್ತಾ ಇರಲಿಲ್ಲ. ಅಲ್ಲಿ ತೊಗೊಂಡೋಗಿ ದುಡ್ಡು ಹಾಕ್ರೆ ಯಾರು ತಾನೇ ಮನೆಗೆ ಸೇರಿಸ್ತಾರೆ, ಬೈತಾರೆ.
ಮನೆ ಕಟ್ಟೋ ದುಡ್ಡು ತೊಗೊಂಡೋಗಿ ಶಾಲೆಗೆ ಶಿಕ್ಷಣಕ್ಕೆ ಹಾಕ್ತಾ ಇದ್ರಿ.
ಮನೆ ಕಟ್ಟಿದ ಮೇಲೆ ಸಿಕ್ತಂಗೆಲ್ಲ ಮನೆಗೆ ಹೇಳ್ದೇ ಎಷ್ಟೋ ದಿನ ಕ್ರೆಡಿಟ್ ಕಾರ್ಡ್ನ ಸ್ವೈಪ್ ಮಾಡಿ EMI ಕಟ್ಕೊಂಡ್ಬಂದೆ. ಅಂದರೆ ಏನೊಂದು ಪ್ಯಾಷನ್ ಅದು ನನಗೆ ಅಷ್ಟೊಂದು ಹಸಿವು. ಅಂದರೆ ಸ್ಟಾರ್ಟ್ ಮಾಡೋರಿಗೆ ಏನು ಅನಿಸ್ತಿರ್ಲಿಲ್ಲ. ಯಾವಾಗ ಶುರು ಮಾಡಿದೆ ಇಲ್ಲೊಂಥರ ಎಂಟಿ ಎಂಟಿ ಅನ್ಸೋಕ್ಕೆ ಶುರು ಆಯಿತು. ಅಯ್ಯೋ ಇದಾಗಿಲ್ವಲ್ಲ, ಇದಾಗಿಲ್ಲ, ನೋಡೋಕೆ ನೋಡ್ತಿದ್ದೆ, ಅಯ್ಯೋ ಅದು ಆಗಿದಾಗಲೇ ಆಮೇಲೆ ನೋಡ್ಕೊಳ್ಳಿ ಏನೋ ಒಂದು ಆಗುತ್ತೆ ಅಂಥೇಳಿ.
ನ್ಯೂಸ್ ಬಂದಮೇಲೆ ಹೆಂಗೆ
ಅವಾಗ ಎಷ್ಟೋ ಜನ ನನಗೆ ಆ್ಯಕ್ಚುಲಿ ಫಂಡಿಂಗ್ ಮಾಡ್ತೀನಿ ಅಂಥೇಳಿ ಸಾಕಷ್ಟು ಜನ ಮೆಸೇಜ್ ಮಾಡಿದ್ರು. ಅಲ್ಲಿ ನನ್ನ ಫೋನ್ ನಂಬರ್ನ ಯಾರು ಪೋಸ್ಟ್ ಮಾಡಿ ನಾನು ಅವ್ರ ಜೊತೆ ಮಾತಾಡಬೇಕು ಅಂತ. ಯಾವಾಗ ಈ ಥರ ಜನಗಳು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರು, ಆಗ ನಂಗೊಂದು ನಿಜ ಕಾನ್ಫಿಡೆನ್ಸ್ ಬಂದ್ಬಿಡ್ತು. ಸೊ ನಾನು ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಹಿಂದೆ ಸಾವಿರಾರು ಜನ ನಿಂತ್ಕೊಳ್ತಾರೆ, ಸೊ ನನ್ನೊಂದು ಒಳ್ಳೆ ರೀತಿ ದಳ ಸೇರಿಸ್ತಾರೆ ಅಂಥೇಳಿ ನಾನೇನು ಮಾಡಿದೆ, ಫಸ್ಟ್ ನಾನು ಅರ್ಥ ಮಾಡ್ಕೊಳ್ಳೋಣ ಅಂಥೇಳಿ ಯಾವ ಫಂಡಿಂಗ್ಸ್ ಯಾವ ದುಡ್ಡು ಬೇಡ, ಫಸ್ಟ್ ನಾನು ಅರ್ಥ ಮಾಡ್ಕೊಳ್ಳೋಣ ಅಂಥೇಳಿ ನನ್ನ ವೈಯಕ್ತಿಕವಾಗಿ ಕೆಲಸ ಮಾಡೋಣ. ಸೊ ಫೇಲ್ಯೂರ್ ಆಗ್ಬೋದು ಅಥವಾ ಸಕ್ಸಸ್ ಆಗ್ಬೋದು, ಅದು ನೋಡ್ಕೊಂಡ್ಮೇಲೆ ಒಂದು ಕಸ್ಟಮೈಸ್ಡ್ ಎಜುಕೇಷನ್ ಸಿಸ್ಟಮ್ ತಂದಮೇಲೆ ಬೇಕಾದ್ರೆ ನೆಕ್ಸ್ಟ್ ಫರ್ದರ್ ಅದನ್ನ ಡೆವಲಪ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಒಂದು ಧೈರ್ಯವಾಗಿ ಮುನ್ನುಗ್ಗಿ ಈ ಒಂದು ಹಂತಕ್ಕೆ ಬಂದೆ ಸರ್.